ಹೆಲೋ ಎವ್ರಿವನ್, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಮದ್ದು ಹಾಕೋದನ್ನು ಹೇಳ್ತಿದ್ದೇನೆ. ಮದ್ದು ಹಾಕೋದು ಮಾರ್ನಿಂಗ್ ನಾನು ಫರ್ಟಿಲೈಸರ್ ಹೇಳಿದ್ದೆ, ಹಿಂಡಿ, ಶೇಂಗಾ ಹಿಂಡಿ ಮತ್ತು ಕಹಿಬೇವಿನ ಹಿಂಡಿದು. ಈಗ ನಾನು ಮದ್ದು ಹಾಕಲೇಬೇಕು, ಇಲ್ಲಾಂದರೆ ನನಗೆ ಹುಳ ಬೀಳ್ತದೆ ಗಿಡಕ್ಕೆ. ಅದಕ್ಕಾಗಿ ಇವಾಗ ನಾನು ಫೆಗೆಸಸ್ಸನ್ನು ನೀರಿಗೆ ಹಾಕಿದೆ ಮೆಲ್ಟ್ ಮಾಡಲಿಕ್ಕೆ. ಆಮೇಲೆ ಈಗ ಫಾಸ್ಮಿಟ್ ಮತ್ತು ಕೇಮೈಟ್ ಹಾಕ್ತಿದ್ದೇನೆ. ಕೇಮೈಟನ್ನು ನಾನು 16 ml, ಫಾಸ್ಮಿಟನ್ನು 16 ml ಹಾಕ್ತಿದ್ದೇನೆ. 16 ml ಹಾಕ್ತಿದ್ದೇನೆ. 16 ಅಲ್ಲ, ಸ್ವಲ್ಪ ಜಾಸ್ತಿ ಹಾಕ್ತಿದ್ದೇನೆ ನಾನು. ಒಂದು 18 ml ಹಾಕಿದೆ. ಕೇಮೈಟ್ ಕೂಡ ಹಾಗೆಯೇ 18 ml ಹಾಕ್ತೇನೆ, ಯಾಕಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ತೇನೆ ನಾನು. ಚಳಿ ಇರುವಾಗ ಜಾಸ್ತಿ ಅದಕ್ಕೆ ಸ್ಟ್ರಾಂಗ್ ಹಾಕಬೇಕಾಗತ್ತೆ, ಅದಕ್ಕೋಸ್ಕರ ನಾನು ಸ್ಟ್ರಾಂಗ್ ಹಾಕ್ತಿದ್ದೇನೆ. ಸ್ಟ್ರಾಂಗ್ ಹಾಕ್ತಿದ್ದೇನೆ. ಇದಕ್ಕೆ 16 ಲೀಟರು ನೀರು ಹಿಡಿತದೆ ಇದು ಕ್ಯಾನಿಗೆ. 16 ಲೀಟರ್ ಹಾಕ್ತೇನೆ ನಾನು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ತೇನೆ. ವೈಟ್ ಪ್ಲೇಸಿಗೆ ಇದು ತುಂಬ ಒಳ್ಳೆಯದಾಗ್ತದೆ. ಪೆಗಸಸ್ ಹಾಕಿದರೆ ಬೇಗ ಕಂಟ್ರೋಲ್ ಆಗ್ತದೆ ಹುಳು. ಅದಕ್ಕೆ ನಾನು ಪೆಗಸಸ್ಸನ್ನು ಹಾಕೋದು. 15 ಡೇಸ್ಗೊಮ್ಮೆ ಹಾಕಬೇಕು, ಇಲ್ಲಾಂದರೆ ಒಂದು ಮಂತಿಗೊಮ್ಮೆ ಆದರೂ ಹಾಕಬೇಕು. ನಾನು ಇದನ್ನು ಹಾಕಿ 15 ಡೇಸ್ ಆಗಿದೆ, 15 ಡೇಸ್ ಜಾಸ್ತಿ ಆಗಿದೆ, 22 ಡೇಸ್ ಆಗಿದೆ. ಈಗ ನಾನು ಪುನಃ ಹಾಕ್ತಾ ಇದ್ದೇನೆ. ನಮ್ಮ ಜಾಗದಲ್ಲಿ ಸ್ವಲ್ಪ ಆಚೆ ಈಚೆ ಎಲ್ಲ ನೀರು ನಿಲ್ತದೆ, ಹಾಗಾಗಿ ನುಸಿ ಜಾಸ್ತಿ ಬರ್ತದೆ. ಯಾಕಂದರೆ ಡ್ರಮ್ಮಲ್ಲೆಲ್ಲ ನಾವು ನೀರು ತುಂಬಿಸಿಡ್ತೇವೆ, ಹಾಗಾಗಿ ಜಾಸ್ತಿ ಬಿಸಿಲಿರುವ ಪ್ಲೇಸಲ್ಲಿ ಅಥವಾ ನೀರು ಇಲ್ಲದಿರುವ ಪ್ಲೇಸಲ್ಲಿ ನುಸಿಗಳು ಅಷ್ಟು ಬರುವುದಿಲ್ಲ. ಆದರೆ ನಮ್ಮ ಜಾಗದಲ್ಲಿ ಅಡಿಕೆ ಮತ್ತು ತೆಂಗಿನ ಮರ ಎಲ್ಲ ಇದೆ, ಹಾಗಾಗಿ ಕೆಲವೇ ಗಿಡಗಳು, ಹಣ್ಣಿನ ಗಿಡಗಳು ಹಾಗೆಲ್ಲ ಇರೋದಕ್ಕಾಗಿ ಸ್ವಲ್ಪ ನುಸಿಗಳು ಜಾಸ್ತಿ ಬರ್ತವೆ. ಹಾಗಾಗಿ ನಾನು ಪೆಗಸಸ್ಸನ್ನು ಕಂಟಿನ್ಯೂ ಹಾಕ್ತಿದ್ದೇನೆ. ಇದಕ್ಕೆ 16 ಲೀಟರ್ ನೀರು ಹಾಕ್ತೇನೆ ನಾನು. ಇದು 8 ಲೀಟರ್ ಹಿಡಿತದೆ ಇದು ಬಕೆಟಲ್ಲಿ. ಇದರಲ್ಲಿ 2 ಬಕೆಟ್ ಹಾಕ್ತೇನೆ. ನಾನು ಒಂದು ಬಕೆಟ್ ಹಾಕಿದೆ, ಇನ್ನೊಂದು ಬಕೆಟು ನಾನು ಅಲ್ಲಿ ಪ್ಲೇಸಲ್ಲಿ ತಗೊಂಡೋಗಿ ಇಟ್ಬಿಟ್ಟು ಹಾಕ್ತೇನೆ. ಈಗ 2 ಬಕೆಟ್ ಹಾಕಿ ಆಯಿತು. ನಾನೀಗ ಸ್ಪ್ರೇ ಮಾಡ್ತಾ ಇದ್ದೇನೆ. ನಾನಿದು ಸ್ಪ್ರೇ ಮಾಡುವಾಗ ನನಗೆ ಬೆನ್ನಿಗೆ ಹಾಕಿಕೊಳ್ಳಿಕ್ಕೆ ಆಗೋದಿಲ್ಲ, ಅದು 16 ಲೀಟರನ್ನು ಹೊತ್ಕೊಳ್ಳಿಕ್ಕೆ ಪೇಯ್ನ್ ಆಗ್ತದೆ. ಹಾಗಾಗಿ ಸ್ವಲ್ಪ ಸ್ಪ್ರೇ ಮಾಡ್ತೇನೆ. ಅದು ಖಾಲಿಯಾಗಿದ್ದ ನಂತರ ನಾನು ಬೆನ್ನಿಗೆ ಹಾಕ್ತೇನೆ. ಓಕೆ, ನಾನು ಸ್ಪ್ರೇ ಮಾಡುವಾಗ ಫುಲ್ ಅಡಿಯಿಂದ ಮೊದಲು ಸ್ಪ್ರೇ ಮಾಡೋದು, ಹೀಗೆ ಸ್ಪ್ರೇ ಮಾಡ್ತೇನೆ ನೋಡಿ.
ನನಗೆ ಇವತ್ತೊಬ್ಬರು ಕೇಳಿದರು ಕಮೆಂಟಲ್ಲಿ, ಎಷ್ಟು ನಿಮಗೆ ಹೂ ಸಿಗ್ತದೆ, ಎಷ್ಟು ಗಿಡ ಇದೆ ಅಂತ. ಅರೌಂಡ್ ನನಗೆ 120 ಗಿಡ ಇದ್ದಿತ್ತು. ಇವಾಗ ನನಗೆ ಒಂದು 80 ಗಿಡ ಇರ್ಬೋದು. ಆದರೆ ಪಾಟಲ್ಲಿರೋದೆಲ್ಲ ಸ್ವಲ್ಪ ಚಿಕ್ಕದಿದೆ, ನೆಲದಲ್ಲಿರೋದು ಮಾತ್ರ ದೊಡ್ಡದಿದೆ. ನೆಲದಲ್ಲಿರೋದು ಸಾಧಾರಣ ಒಂದು 19 ಗಿಡ ಇದೆ ಅಷ್ಟೇ, ಜಾಸ್ತಿ ಇಲ್ಲ. ಆದರೆ 19 ಗಿಡದಲ್ಲಿ ಒಂದು 12 ಗಿಡ ತುಂಬ ದೊಡ್ಡದಿದೆ. ಇವಾಗ ನನಗೆ ಒಂದು ಚೆಂಡು ಹೂ ಸಿಗ್ತಾ ಉಂಟು. ಇನ್ನು ನನಗೆ ಸೀಸನಲ್ಲಿ ತುಂಬ ಇದು ಬರ್ತದೆ. ಮಳೆಗಾಲದಲ್ಲಿ ಸ್ವಲ್ಪ ಗಿಡ ಎಲ್ಲ ಹಾಳಾಗಿದೆ, ಹಾಗಾಗಿ ಹೂ ಕಡಿಮೆ ಬರ್ತಾ ಇದೆ. ಇನ್ನೆಲ್ಲ ಚಿಗುರು ಬಂದಿದೆ, ಇನ್ನು ನನಗೆ ಹೂ ಸಿಗ್ತದೆ. ನಾನು ಈ ಥರ ಎಲ್ಲ ಫುಲ್ ಸ್ಪ್ರೇ ಮಾಡಿದೆ, ನನಗೆ ಖುಷಿ ಆಯಿತು. ನಾನು ಸ್ಪ್ರೇ ಮಾಡಿದ್ದೇನೆ ಅಂತ ನನಗೆ ಖುಷಿಯಾಗಿದೆ. ಯಾಕಂತ ಹೇಳಿದರೆ ಇನ್ನು ಹುಳ ಬರೋದಿಲ್ಲ ಅಂದ್ಕೊಳ್ತೇನೆ. ಸ್ಪ್ರೇ ಮಾಡಲೇಬೇಕು ಇವತ್ತು, ಯಾಕಂತ ಫರ್ಟಿಲೈಸರ್ ಹಾಕಿದರೆ ಇಮಿಡಿಯೇಟ್ಲಿ ಬರ್ತದೆ ಹುಳ, ಹಾಗಾಗಿ ಸ್ಪ್ರೇ ಮಾಡಬೇಕು. ನಾನೇ ಗಾಳಿ ಹಾಕ್ಕೊಂಡು ನಾನೇ ಸ್ಪ್ರೇ ಮಾಡ್ತಾ ಇದ್ದೇನೆ. ನಾನು ಮೊದಲು ಮಿಡ್ಲಲ್ಲಿ ಸ್ಪ್ರೇ ಮಾಡ್ತೇನೆ, ಯಾಕಂದರೆ ಸೈಡಿಂದ ಸ್ಪ್ರೇ ಮಾಡಿದರೆ ಮತ್ತೆ ಮಿಡ್ಲಿಗೆ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಆದರೆ ಸಹ ನಮ್ಮ ಮೈಗೆಲ್ಲ ಸ್ಪ್ರೇ ಆಗ್ತದೆ, ಎಂತ ಮಾಡೋದು, ಮಾಡಬೇಕಲ್ವ. ಹಾಗಾಗಿ ಇವಾಗೆಲ್ಲ ನನ್ನ ಎಲೆಗಳು ಎಲ್ಲ ಕೆಂಪಾಗಿ ಉದುರಿದೆ. ಇನ್ನೊಮ್ಮೆ ಚಿಗುರು ಬರ್ತದೆ, ಚಂದ ಚಿಗುರು ಬರ್ತದೆ. ಆವಾಗ ಇನ್ನೊಮ್ಮೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೇನೆ ನನ್ನ ಗಿಡ ಹೇಗಿದೆ ಅಂತ. ಇದು ತುಂಬ ಹತ್ತಿರ ಗಿಡ ಇದ್ದರೆ ತುಂಬ ಸ್ಪ್ರೇ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನನ್ನ ಗಿಡ ತುಂಬ ಹತ್ತಿರ ಆಗಿದೆ ನೆಟ್ಟದ್ದು. ನೀವು ಯಾರು ಸಹ ಇಷ್ಟು ಹತ್ತಿರ ನೆಡಬೇಡಿ, ಸ್ವಲ್ಪ ದೂರ ದೂರದಲ್ಲಿ ನೆಡಿ. ಯಾಕಂತ ಹೇಳಿದರೆ ಹತ್ತಿರ ನೆಟ್ಟರೆ ತುಂಬ ಹೂ ಕುಯ್ಲಿಕ್ಕೆ ಕಷ್ಟ ಆಗ್ತದೆ, ಗೊಬ್ಬರ ಹಾಕಲಿಕ್ಕೆ, ಸ್ಪ್ರೇ ಮಾಡಲಿಕ್ಕೆ ಎಲ್ಲದಕ್ಕೂ ಕಷ್ಟ ಆಗ್ತದೆ. ಮದ್ದು ಹಾಕುವಾಗ ಸಹ ನಾವು ಓಡಾಡಲಿಕ್ಕೆ ಸಹ ಆಗುವುದಿಲ್ಲ, ಅಷ್ಟು ಹತ್ತಿರ ಆಗಿದೆ. ನಾನು ಬೇಗ ಹಾಕಬೇಕಂತ ಎಣಿಸಿದೆ, ನಾನು ಮದ್ದು ತರುವಾಗಲೇ ಲೇಟ್ ಆಯಿತು, ಮದ್ದು ಖಾಲಿಯಾಗಿತ್ತು, ಹಾಗಾಗಿ ತರಬೇಕಾಯಿತು. ತರುವಾಗ ಲೇಟ್ ಆಯಿತು, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ನಾನು ಇದು ಮಾಡ್ತಿದ್ದೇನೆ, ಹಾಕ್ತಿದ್ದೇನೆ. ಆದರೆ ಇವತ್ತು ಹಾಕಲೇಬೇಕು, ಅದಕ್ಕೋಸ್ಕರ ಹಾಕ್ತಿದ್ದೇನೆ. ನೋಡಿ, ನನ್ನ ಅರ್ಧ ಫರ್ಟಿಲೈಸರ್ ಖಾಲಿ ಆಯಿತು, ಹಾಗಾಗಿ ನಾನೀಗ ಬೆನ್ನಿಗೆ ಹಾಕ್ಕೊಂಡಿದ್ದೇನೆ. ನಾನು ಸ್ಪ್ರೇ ಮಾಡುವಾಗ ಚೆಂದಾಗಿ ಸ್ಪ್ರೇ ಮಾಡಬೇಕು, ಹಾಗಾಗಿ ಸ್ವಲ್ಪ ಸ್ಲೋ ಆಗ್ತದೆ. ಬೆನ್ನಿಗೆ ಹಾಕ್ಕೊಂಡ ನಂತರ ಬೇಗ ಹಾಕ್ಬೋದು, ಯಾಕಂತ ಹೇಳಿದರೆ ಒಂದು ಸೈಡಿಂದ ನಾವು ಗಾಳಿ ಹಾಕ್ಕೊಳ್ಬೇಕು, ಒಂದು ಸೈಡಿಂದ ನಾವು ಸ್ಪ್ರೇ ಮಾಡ್ತಾ ಇರ್ತೇವೆ. ಈಗ ಕೈಯಲ್ಲಿ ಮಾಡೋದು, ಕೆಳಗಿಟ್ಟು ಮಾಡೋದಾದರೆ ಅದು ಒಮ್ಮೆ ಗಾಳಿ ಹಾಕಲಿಕ್ಕೆ ಒಮ್ಮೆ ಸ್ಪ್ರೇ ಮಾಡಲಿಕ್ಕೆ ಟೈಮ್ ವೇಸ್ಟ್ ಆಗ್ತದೆ. ಈಗ ನಾವು ಬೆನ್ನಿಗೆ ಹಾಕ್ಕೊಂಡ್ರೆ ಇಮ್ಮಿಡಿಯೇಟ್ಲಿ ಹಾಕ್ಬೋದು, ತೊಂದರೆ ಇಲ್ಲ, ಪಟ ಪಟ ಹಾಕ್ತದೆ, ಫಾಸ್ಟ್ ಫಾಸ್ಟಲ್ಲಿ ಸ್ಪ್ರೇ ಆಗ್ತದೆ.
ಓಕೆ, ನಾನು ಎಲ್ಲದು ವೀಡಿಯೋ ಹಾಕೋದಿಲ್ಲ, ನಾನು ಇಷ್ಟೇ ವೀಡಿಯೋ ಹಾಕ್ತೇನೆ. ಯಾಕಂತ ಹೇಳಿದರೆ ಎಲ್ಲ ವೀಡಿಯೋ ಹಾಕಲಿಕ್ಕೆ ನನಗೆ ಆಗೋದಿಲ್ಲ, ನನಗೆ ಸ್ಪ್ರೇ ಮಾಡಬೇಕು. ಹಾಗಾಗಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ನಿಮ್ಮ ಕಮೆಂಟು ಕೂಡ ನನಗೆ ಇಂಪಾರ್ಟೆಂಟ್ ಆಗುತ್ತೆ. Thank you, bye.